2023-24ನೇ ಸಾಲಿನ ಜಿಲ್ಲಾ ಉದ್ಯಮ ಕೇಂದ್ರ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಕುಶಲ ಕಾರ್ಮಿಗಳಿಗೆ ಉಚಿತ ಸುಧಾರಿತ ಯಂತ್ರಗಳು ವಿತರಣೆ. ಶಾಸಕ ಬಿ.ಎನ್ ರವಿಕುಮಾರ್ ಶಿಡ್ಲಘಟ್ಟ. ಸಮಾಜದಲ್ಲಿ ಬಹುತೇಕ ಕುಟುಂಬಗಳ ನಿರ್ವಹಣೆಯನ್ನು ಮಹಿಳೆಯರೇ ಮಾಡುತ್ತಿದ್ದಾರೆ. ಹೊರ ಜಗತ್ತಿಗೆ ಪುರುಷನೇ ಕುಟುಂಬದ ನಿರ್ವಹಣೆ ಮಾಡುತ್ತಿದ್ದಾನೆ ಎನಿಸಿದರೂ ವಾಸ್ತವವಾಗಿ ಮಹಿಳೆಯರು ಕುಟುಂಬವನ್ನು ನಿರ್ವಹಣೆ ಮಾಡುತ್ತಿದ್ದಾರೆ ಎಂದು ಶಾಸಕರಾದ ಬಿ.ಎನ್ ರವಿಕುಮಾರ್ ತಿಳಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ 2023-24ನೇ ಸಾಲಿನ ಜಿಲ್ಲಾ ಉದ್ಯಮ ಕೇಂದ್ರ ಯೋಜನೆಯಡಿ ಅರ್ಹ ಮಹಿಳಾ ಫಲಾನುಭವಿಗಳಿಗೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ವಿತರಿಸಿ ಅವರು ಮಾತನಾಡಿದರು. ಶೇಕಡ 60ರಿಂದ 70ರಷ್ಟು ಕುಟುಂಬಗಳು ಬಡತನ ರೇಖೆ ಕೆಳಗಿನ ಕುಟುಂಬಗಳಾಗಿದ್ದು, ಸರ್ಕಾರದ ನೆರವು ಇನ್ನಷ್ಟು ಬೇಕಿದೆ. ಅವರ ಅಗತ್ಯಗಳನ್ನು ಪೂರೈಸುವಂತೆ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮತ್ತು ಅಧಿಕಾರಿಗಳು ಮಾಡುತ್ತಿದ್ದೇವೆ ಎಂದು ಹೇಳಿದರು. ಈ ಕ್ಷೇತ್ರದ ಮತದಾರರು ನನ್ನ ಮೇಲೆ ನಂಬಿಕೆ ಇಟ್ಟು ಮತ ನೀಡಿದ್ದಾರೆ. ನಾನು ಜನಸಾಮಾನ್ಯರ ಶಿಕ್ಷಣ, ಆರೋಗ್ಯ ಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಏನೆಲ್ಲ ಮಾಡಬೇಕೋ ಅದನ್ನು ಅಧಿಕಾರಿಗಳು ಹಾಗೂ ಸಮುದಾಯದ ಸಹಕಾರದಿಂದ ಕೈಗೊಳ್ಳುತ್ತೇನೆ ಎಂದರು. ಇದೇ ವೇಳೆ ಜಿಲ್ಲಾ ಉದ್ಯಮ ಕೇಂದ್ರ ಯೋಜನೆಯಡಿ 69 ಮಂದಿ ಅರ್ಹ ಮಹಿಳಾ ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರಗಳನ್ನು ಹಾಗೂ ಗ್ರಾಮೀಣ ಪ್ರದೇಶದ ಕರಕುಶಲ ಕಾರ್ಮಿಗಳಿಗೆ ಸುಧಾರಿತ ಉಪಕರಣಗಳ ವಿತರಣೆ ಯೋಜನೆಯಡಿ 59 ಮಂದಿಗೆ ಸುಧಾರಿತ ಉಪಕರಣಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಮುನಿರಾಜು, ಕೈಗಾರಿಕಾ ಜಿಲ್ಲಾ ಉಪನಿರ್ದೇಶಕಿ ಆಯಿಷಾ, ಕೈಗಾರಿಕಾ ವಿಸ್ತರಣಾಧಿಕಾರಿ ಫೌಜಿಯಾ ಖಾನಂ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮಂಜುನಾಥ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಂಕ್ ಮುನಿಯಪ್ಪ ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಸ್ವೀಕರಿಸಿದ್ವಿ. ಆ ಅರ್ಜಿಗಳನ್ನ ಮಾನ್ಯ ಶಾಸಕರ ಮುಖಾಂತರ ನಾವು ಪರಿಶೀಲಿಸಿ ಶಾಸಕರ ಮುಖಾಂತರ ಎಲ್ಲರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೂ ವಿತರಣೆ ಮಾಡಿದ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ಬಿ.ಎನ್. ರವಿಕುಮಾರ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಹಿಂದೆ ಬರೀ ನಾವು ಮೋಟ್ರ್ ಕೊಡ್ತಾ ಇರ್ಲಿಲ್ಲ. ಈ ಹಿಂದೆ 5,000 ಇತ್ತು ಕಾಸ್ಟ್. ಈಗ ಜಿಲ್ಲೆದು ಎಲ್ಲ ನಾವು ಟೆಂಡರ್ ಮುಖಾಂತರ ಜಿಲ್ಲೆಯಲ್ಲೇ ಪರ್ಚೇಸ್ ಮಾಡ್ತಾರೆ. ಸೊ ಈ ಟೆಂಡರ್ ಮುಖಾಂತರ ಪರ್ಚೇಸ್ ಆಗಿದೆ. ಅದು ವರ್ತ್ 8,000 ರೂಪಾಯಿ.
ಎಷ್ಟು ಜನ ಫಲಾನುಭವಿಗಳು?
ಫಲಾನುಭವಿಗಳು 69. ಹೊಲಿಗೆ ಯಂತ್ರ ಫಲಾನುಭವಿಗಳು 69 ಜನ ಫಲಾನುಭವಿಗಳು ಆಗಿರುತ್ತಾರೆ. ಹಾಗೂ ಸುಧಾರಿತ ಉಪಕರಣಗಳು, ಬಡಗಿ ಕೆಲಸ, ಗಾರೆ ಕೆಲಸ, ಕಲ್ಲು ಕುಟಿಕೆ, ಧೋಬಿ, ಭಜಂತ್ರಿ ಇಂಥವ್ರಿಗೂ ಸಹ 52 ಸಂಖ್ಯೆ, 55 ಸಂಖ್ಯೆ ಫಲಾನುಭವಿಗಳನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ.
ಗ್ರಾಮೀಣ ಪ್ರದೇಶಗಳಲ್ಲಿ ನೆಲೆಗೊಂಡಿರುವ ಕುಶಲಕರ್ಮಿಗಳ ಆರ್ಥಿಕ ಬೆಳವಣಿಗೆಗಾಗಿ ನಾವು ಶ್ರಮಿಸುತ್ತೇವೆ ಈ ಯೋಜನೆಯ ಮುಖಾಂತರ. ಹಾಗಾಗಿ ಗ್ರಾಮೀಣ ಕ್ಷೇತ್ರಗಳಲ್ಲಿ ವಾಸ ಮಾಡುವ ಮಹಿಳೆಯರು, ಹೊಲಿಗೆ ತರಬೇತಿ ಪಡೆದಿರುವ ಮಹಿಳೆಯರಿಗೆ ವಿದ್ಯುತ್ ಚಾಲಿತ ಸಿವಿಂಗ್ ಮೆಷಿನ್ ಹಾಗೂ ಕಾರ್ಪೆಂಟ್ರಿ, ಧೋಬಿ, ಮೇಸನರಿ ಇಂಥ ವೇರಿಯಸ್ ಆಕ್ಟಿವಿಟೀಸಲ್ಲಿ ಇರುವ ಕುಶಲಕರ್ಮಿಗಳಿಗೆ ಸುಧಾರಿತ ಉಪಕರಣಗಳು ನೀಡುವ ಕಾರ್ಯಕ್ರಮ ಇದಾಗಿದೆ. ಇದರಂತೆ ಈ ವರ್ಷ ಸಿದ್ಧಗಟ್ಟ ತಾಲೂಕಿನಲ್ಲಿ 69 ಸಿವಿಂಗ್ ಮೆಷಿನ್ಸ್ ಹಾಗೂ ಒಟ್ಟು 55 ಕುಶಲಕರ್ಮಿಗಳಿಗೆ ಸುಧಾರಿತ ಉಪಕರಣಗಳು ನೀಡಲಾಗುವುದು. ಸನ್ಮಾನ್ಯ ಶಾಸಕರು ಅವರಿಗೆ ತಮ್ಮ ಅಮೂಲ್ಯ ಹಸ್ತದಿಂದ ಈ ಫಲಾನುಭವಿಗಳಿಗೆ.
ಇವತ್ತು ಮಹಿಳೆಯರಿಗೆ ಹೊಲಿಗೆ ಯಂತ್ರಗಳು ಮತ್ತು ಬಡಗಿ, ಗಾರೆ ಕೆಲಸ, ಕಲ್ಕುಟುಕರು, ದೋಬಿ, ಭಜಂತ್ರಿಯವರಿಗೆ ಇವತ್ತು ಸುಮಾರು 69 ಜನ ಮಹಿಳೆಯರಿಗೆ ಹೊಲಿಗೆ ಯಂತ್ರಗಳು ಮತ್ತು ಸುಧಾರಿತ ಉಪಕರಣಗಳು 55 ಜನಕ್ಕೆ ಇವತ್ತು ಅವರು ವಿತರಣೆ ಕಾರ್ಯಕ್ರಮ ಆಗಮಿಸಿ, ಇಡೀ ರಾಜ್ಯದ ಉದ್ದಗಲಕ್ಕೂ ಇವತ್ತು ಬಡವರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳನ್ನು ಗಮನದಲ್ಲಿ ಇಟ್ಕೊಂಡು ಇವತ್ತು ಹಲವಾರು ರೀತಿ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಈ ಒಂದು ಯೋಜನೆಯಲ್ಲಿ ನಿಜವಾದ ಫಲಾನುಭವಿನ ಆಯ್ಕೆ ಮಾಡಿ ನಿಜವಾದವರಿಗೆ ಇವತ್ತು ಈ ಒಂದು ಸವಲತ್ತನ್ನು ಕೊಡಬೇಕನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಅಧಿಕಾರಿಗಳ ಗಮನ ತಂದ ಮೇಲೆ ಇದೊಂದು ಪಟ್ಟಿ ಮಾಡಿ ಇವತ್ತು ಆ ಕಾರ್ಯಕ್ರಮ, ವಿತರಣೆ ಕಾರ್ಯಕ್ರಮ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಏನಿವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 65ರಿಂದ 70 ಭಾಗದಷ್ಟು ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬ ಈ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಗಮನದಲ್ಲಿ ಇಟ್ಕೊಂಡು ಇವತ್ತು ಸರ್ಕಾರದಲ್ಲಿ ಏನಿವತ್ತು ಈ ರಾಜ್ಯದ ಜನಸಾಮಾನ್ಯರ ಕಟ್ಟ ತೆರಿಗೆ ಹಣದಿಂದ ಇವತ್ತು ಯೋಜನೆಗಳು ಕೊಡ್ತಾ ಇದೆ. ಆ ಯೋಜನೆಗಳನ್ನ ನಿಜವಾದ ಫಲಾನುಭವಿ ಕೊಡ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀರಿ. ಈ ಒಂದು ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರ ಯಾವುದೇ ಕಾರಣಕ್ಕೂ ದುರುಪಯೋಗ ಆಗದೆ ಈ ಕ್ಷೇತ್ರದಲ್ಲಿ ಒಂದು ಭಾಗದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸಗಳು, ಎರಡನೇದು ಶಿಕ್ಷಣ, ಮೂರನೇದು ಆರೋಗ್ಯ ಮತ್ತು ಈ ಕ್ಷೇತ್ರದ ಪ್ರತಿ ಕುಟುಂಬಕ್ಕೂ ನೆಮ್ಮದಿಯಾದ ಒಂದು ಜೀವನವನ್ನು ಕಲ್ಪಿಸುವಂಥ ಕೆಲಸ ಇವತ್ತು ನಮ್ಮ ಮುಂದೆ ಸವಾಲಾಗಿದೆ. ದಯಮಾಡಿ ತಾವೆಲ್ಲರೂ ಸಹಕಾರ ಕೊಟ್ಟು ಮುಂದೆ ಈ ಕ್ಷೇತ್ರಕ್ಕೆ ಒಳ್ಳೇದು ಮಾಡ್ತಕ್ಕಂಥ ಕೆಲಸ ಮುಂದೆ ಆಗಬೇಕಂತ ಈ ಸಂದರ್ಭದಲ್ಲಿ ಎಲ್ಲರ ಗಮನ ತರ್ತಾ, ಏನಿವತ್ತು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ.